ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತೊಂದು scam ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. onlinescam ಯಾವ ರೀತಿ ಮಾಡ್ತಾರೆ ಅಂದರೆ ಬ ಭಯಂಕರ. ಒಬ್ಬ ವ್ಯಕ್ತಿಗೆ ಕಾಲ್ ಮಾಡಿ ನಿಮ್ಮ ಅಕೌಂಟ್ ನಂಬರು, ಪ್ಯಾನ್ ನಂಬರು, ಅದು ಇದು ಅಂತ ಎಲ್ಲನೂ ಈಸ್ಕೊಳ್ಳೋದು. ಮತ್ತು ಇನ್ನೊಬ್ರು ಕಾಲ್ ಮಾಡೋದು, ಪೊಲೀಸ್ನವರು ಅದು ದೊಡ್ಡ ಅಧಿಕಾರಿಗಳೇ ಪ ಕಾಲ್ ಮಾಡೋ ಥರ ಮಾಡೋದು. ನಿಮ್ಮ ಅಕೌಂಟು ಈ ಥರ ಹ್ಯಾಕ್ ಮಾಡಿದ್ದೀರಾ, ಅದೇ ದುಡ್ಡು ಕಳ್ಳ ಸಾಗಾಣಿಕೆ ಮಾಡಿದರೆ ಹಾಗೆ ಹೀಗೆ ಅಂದ್ಬಿಟ್ಟು ಅವ್ರನ್ನ ಎದುರಿಸೋದು, ಅವರೆಲ್ಲ ಡೀಟೇಲ್ಸ್ ತಗೊಳ್ಳೋದು. ಆಮೇಲೆ ಇಲ್ಲ ನಿಮ್ಮದೇನೋ ತಪ್ಪಿಲ್ಲ, ಏನೋ ಮಿಸ್ಟೇಕ್ ಆಗಿದೆ, ನಿಮ್ಮ ಮುಗ್ಧರು ಅಂತ ಅಂದ್ಬಿಡೋದು. ಹಂಗನ್ಬಿಟ್ಟು ಏನು ಹೆದರ್ಕೋಬೇಡಿ, ನಾವೆಲ್ಲ ನೋಡ್ಕೋತೀವಿ ಅಂತ ಅಂದ್ಬಿಟ್ಟು ಕಾಲ್ ಕಟ್ ಮಾಡಿಬಿಡೋದು. ಈ ಥರ ಮಾಡಿಬಿಟ್ಟು ಅವ್ರನ್ನ ಫುಲ್ ಅವರ ಎಲ್ಲ ಡೀಟೇಲ್ಸ್ನೆಲ್ಲ ತಗೊಂಡು ಅವ್ರ ಅಕೌಂಟ್ನ ಹ್ಯಾಕ್ ಮಾಡಿ ಫುಲ್ ಅವ್ರ ಅಕೌಂಟಲ್ಲಿ ಇರ್ತಕ್ಕಂಥ ದುಡ್ಡೆಲ್ಲ ಡಮ್ ಅನ್ಸ್ಬಿಡ್ತಾರೆ. ಹಿಂಗೆಲ್ಲ ಮಾಡಿಕೊಂಡು ಅವರ ಪ್ರತಿಯೊಂದು ಡೀಟೇಲ್ಸ್ನು ಕಲೆಕ್ಟ್ ಮಾಡಿಕೊಂಡು ಇನ್ನೂ ಏನೇನೋ scam ಮಾಡ್ತಾರೆ ಫ್ರೆಂಡ್ಸ್. ಆ ಸ್ಕ್ಯಾಮ್ಗೋಸ್ಕರ ಏನೆಲ್ಲ ಮಾಡ್ತಾರೆ ಅಂದರೆ ಎ ಐ ಎಲ್ಲ ಯೂಸ್ ಮಾಡ್ತಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಈ ಥರದ್ದೆಲ್ಲ ಇದೆ. ಎ ಐನ ಯೂಸ್ ಮಾಡ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ. ನೀವು alert ಆಗಲಿಲ್ಲ ಅಂದರೆ ನಿಮ್ಮ ಅಕೌಂಟಲ್ಲಿ ಜೀರೋ ಬ್ಯಾಲೆನ್ಸ್ ಬರೋದಂತೂ ಗ್ಯಾರಂಟಿ. ಎಷ್ಟು ಸೇಫ್ಟಿಯಾಗಿರ್ತೀರೋ ಅಷ್ಟು ಸೇಫಾಗಿರೋದು. ನಿಮ್ಮ ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಈ ಥರ ಎಲ್ಲವೂ, ಬ್ಯಾಂಕ್ನ ಅಕೌಂಟ್ ನಂಬರ್ ಈ ಥರದ್ದೆಲ್ಲ ಎಷ್ಟು ಸೇಫ್ ಮಾಡ್ಕೋತೀರೋ ಅಷ್ಟು ಒಳ್ಳೆಯದು. ಇಲ್ಲ ಅಂದರೆ ನಿಮಗೆ ನಾಮ ಹಾಕ್ತಾರೆ ಗ್ಯಾರಂಟಿ. ಈಗ ಒಂದು ವೀಡಿಯೋ ಹಾಕ್ತೀನಿ, ಆ ವೀಡಿಯೋ ಕ್ಲಿಪ್ಪು ಹಾಕ್ತೀನಿ, ಅದನ್ನ ನೋಡಿ. ಅದು ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಎಲ್ಲ ಒಬ್ಬ ಮನುಷ್ಯನ scam ಮಾಡ್ತಾರೆ. ಆ ಸ್ಕ್ಯಾಮಿಂದಲೇ ಒಬ್ಬ ವ್ಯಕ್ತಿ ಸತ್ತೋಗ್ಬೇಕು ಅನ್ನುವಷ್ಟು ಪರಿಸ್ಥಿತಿಗೆ ಬರ್ತಾನೆ. ಇಂಥದ್ದೆಲ್ಲ ಈ ಸ್ಕ್ಯಾಮಿಂದ ಗೊತ್ತಾಗುತ್ತೆ. ಆ ವಿಡಿಯೋ ಮರೆಯದೆ ನೋಡಿ, ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ.
ಹಲೋ
ಹಲೋ, ಮನೋಜ್ ಅವರಾ?
ಹೌದು,
ನಾವು ಫೆಡೆಕ್ಸಿಂದ ಕಾಲ್ ಮಾಡ್ತಾ ಇದ್ದೀವಿ.
ಹೇಳಿ.
ನೀವು ಹಾಂಗ್ಕಾಂಗ್ ಕಳಿಸಿರೋ ಪಾರ್ಸಲಲ್ಲಿ ಡ್ರಗ್ಸು, ಫೇಕ್ ಪಾಸ್ಪೋರ್ಟು ಮತ್ತೆ ಸಿಮ್ ಕಾರ್ಡ್ ಸಿಕ್ಕಿದೆ.
ಡ್ರಗ್ಸಾ? ನಾನು ಯಾವ ಪಾರ್ಸಲು ಕಳ್ಸಿಲ್ಲ ರೀ.
ಪಾರ್ಸಲ್ ಮೇಲೆ ನಿಮ್ಮ ಮೊಬೈಲ್ ನಂಬರು, ಅಡ್ರೆಸ್ಸೇ ಇರೋದು.
ರೀ, ಯಾರೋ ಕಳ್ಸಿ ನನ್ನ ಹೆಸರು ಹಾಕಿದ್ರೆ ನಾನೇನ್ರಿ ಮಾಡೋಕ್ಕಾಗತ್ತೆ?
ನೋಡಿ, ನಂಗದೆಲ್ಲ ಗೊತ್ತಿಲ್ಲ. ನಿಮ್ಮ ಕಾಲ್ನ ಸಿ ಬಿ ಐಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಹೋಲ್ಡ್ ಮಾಡಿ.
ಸಿ ಬಿ ಐಯಾ? ಹಲೋ ಹಲೋ,
ಯಾರಪ್ಪ ಮನೋಜ?
ಹೌದು.
ಸಿ ಬಿ ಐಯಿಂದ ಮಾತಾಡ್ತಾ ಇದ್ದೀನಿ. ನಿಮ್ಮ ಹೆಸರಲ್ಲಿ ಹೈಕೋರ್ಟ್ ಅರೆಸ್ಟ್ ವಾರೆಂಟ್ ಇದೆ.
ಅರೆಸ್ಟ್ ವಾರೆಂಟಾ?
ನಿಮ್ಮ ಆಧಾರ್ ನಂಬರ್ ಹೇಳಿ.
Double five eight three six eight four sir.
PAN number?
Sir ಅದು zero three two five sir.
ನೀವು ಕೆಲಸ ಮಾಡೋ ಕಂಪ್ನಿ? ನೋಡಿ, ನೀವು ಹೇಳಿ ಡೀಟೇಲ್ಸ್ ಎಲ್ಲ ಇಲ್ಲಿ ಮ್ಯಾಚ್ ಆಗ್ತಾ ಇದೆ. ನೀವು ಈಗಲೇ ಹೊರಟು ಅಂಧೇರಿ ವೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಬನ್ನಿ.
ಸರ್, ನಾನಿರೋದು ಬ್ಯಾಂಗ್ಳೂರಲ್ಲಿ ಸರ್. ಅರ್ಜೆಂಟಾಗಿ ಬಾಂಬೆಗೆ ಬಾ ಅಂದ್ರೆ ಹೇಗೆ ಬರೋಕ್ಕಾಗತ್ತೆ ಸರ್?
ಸರಿ, ನಾವು ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದ್ದೀವಿ.
ಡಿಜಿಟಲ್ ಅರೆಸ್ಟಾ?
ಸರ್.
ನಿಮಗೆ ಅರೆಸ್ಟ್ ವಾರೆಂಟ್ ಕಳಿಸಿದ್ದೀನಿ. ನೀವು ಮನೆ ಬಿಟ್ಟೆಲ್ಲೂ ಹೋಗೋ ಹಾಗಿಲ್ಲ, ಯಾರ ಹತ್ರನೂ ಮಾತಾಡೋ ಹಾಗಿಲ್ಲ. ಈ ವಿಷಯನ ಯಾರಿಗೂ ಶೇರ್ ಮಾಡಬೇಡಿ. ಹಾಗೇನಾದ್ರು ಮಾಡಿದ್ರೆ ಐದು ವರ್ಷ ಜೈಲು ಮತ್ತೆ ಹತ್ತು ಲಕ್ಷ ದಂಡ ಕಟ್ಟಬೇಕಾಗತ್ತೆ. ಮತ್ತೆ ನಿಮ್ಮ ಅಕೌಂಟ್ ಡೀಟೇಲ್ಸ್ನ ನಮಗೆ ಇಮಿಡಿಯೇಟ್ ಆಗಿ ಕಳಿಸಿ. ಇನ್ನು ಒಂದು ಗಂಟೆಯಲ್ಲಿ ಡಿ ಸಿ ಪಿ ಅವರು ನಿಮ್ಮ ಹತ್ರ ಮಾತಾಡ್ತಾರೆ. ಸ್ಕೈಪ್ನ ಇನ್ಸ್ಟಾಲ್ ಮಾಡಿಕೊಂಡು ರೆಡಿ ಇರಿ.
Okay sir.
ಏನಪ್ಪ, ನೀನೇನಾ ಮನೋಜು?
ಹೌದು ಸರ್.
ನಿನ್ನ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿದ್ದೀವಿ. ಸಿಕ್ಕಿರೋ ಪಾಸ್ಪೋರ್ಟು, ಡ್ರಗ್ಸು ಎಲ್ಲ ನಿಂದೆ ಅಂತ ಕನ್ಫರ್ಮ್ ಆಗಿದೆ. ಆರ್ ಬಿ ಐನೋ ರಿಪೋರ್ಟ್ ಕೊಟ್ಟಿದ್ದಾರೆ, ನಿನ್ನ ಅಕೌಂಟಲ್ಲಿ ಮನಿ ಲಾಂಡ್ರಿಂಗ್ ಆಗಿದೆ ಅಂತ. ಸೊ ನಿನ್ನ ಡಿಜಿಟಲ್ ಅರೆಸ್ಟ್ ಮಾಡೋಕ್ಕಾಗಲ್ಲ, ಫಿಸಿಕಲ್ ಅರೆಸ್ಟೇ ಮಾಡಬೇಕು. ಲೋಕಲ್ ಪೊಲೀಸ್ ಹೇಳಿದ್ದೀವಿ, ಅವ್ರು ಇನ್ನೇನು ಬರ್ತಾರೆ, ಸಹಕರಿಸಿ.
ಸರ್ ಸರ್ ಪ್ಲೀಸ್ ಪೊಲೀಸ್ನವ್ರನ್ನೆಲ್ಲ ಮನೆ ಹತ್ರ ಕಳಿಸ್ಬೇಡಿ ಸರ್, ಮರ್ಯಾದೆ ಪ್ರಶ್ನೆ. ಪ್ಲೀಸ್ ಹೆಲ್ಪ್ ಮಾಡಿ ಸರ್.
ಅದೆಲ್ಲ ಆಗಲ್ಲಯ್ಯ, ನಮ್ಮ ಕೆಲಸ ನಮಗೆ ಮಾಡಕ್ ಬಿಡು.
Sir please help sir.
ಆಯ್ತು ಆಯ್ತಯ್ಯ, ನೀ ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ಲ. ಮನೆಯಲ್ಲಿ ಒಬ್ಬನೇ ಒಂದು ರೂಮಲ್ಲಿರು, ಯಾವ ಕಾಲು ತಗೋಬೇಡ, ಸ್ಕೈಪು ಆಫ್ ಮಾಡಬೇಡ. ನಾವು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತೀವಿ. Is it clear?
Okay sir.
Manoj, full investigation ಆಗಿದೆ. ನೀವು ಇನ್ನೋಸೆಂಟು, ಟ್ರ್ಯಾಪ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಆದರೆ ಮನಿ ಲಾಂಡ್ರಿಂಗ್ ಇನ್ನೂ ಫೈನಲೈಸ್ ಆಗಿಲ್ಲ. ಒಂದು ಕೆಲಸ ಮಾಡಿ, ನಾನು ಒಂದು ಗೌರ್ಮೆಂಟ್ ಅಕೌಂಟ್ ನಂಬರ್ ಕೊಡ್ತೀನಿ, ಅದಕ್ಕೆ ನಿಮ್ಮ ಫಂಡ್ಸ್ ಎಲ್ಲ ಟ್ರಾನ್ಸ್ಫರ್ ಮಾಡಿಬಿಡಿ. ಮನಿ ಲಾಂಡ್ರಿಂಗ್ ಆಗಿದ್ದರೆ ಅದನ್ನು ಡಿಡಕ್ಟ್ ಮಾಡಿ ಬ್ಯಾಲೆನ್ಸ್ ಎಲ್ಲ ನಿಮ್ಮ ಅಕೌಂಟ್ಗೆ ವಾಪಸ್ ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ.
ಇವಾಗ ನೋಡಿದ್ರಲ್ಲ ವಿಡಿಯೋನ, ನಿಮ್ಗೇನು ಅನಿಸಿದೆ ಕಮೆಂಟ್ ಮಾಡಿ. ಇಂಥ ಮೋಸಗಾರರು ಇರುವಾಗ ನಮ್ಮಂಥ ಮೋಸಕ್ಕೆ ಬೀಳೋರು ಇದ್ದೇ ಇರ್ತಾರಲ್ವಾ? ಮೋಸಕ್ಕೆ ಬಿದ್ದರೆ ತಾನೇ ಮೋಸ ಮಾಡೋರು ಇರೋದು. ಈ ಥರ ಏನಾರು ಹೆಚ್ಚು ಕಮ್ಮಿ ಆದಾಗ ಸೈಬರ್ ಪೊಲೀಸ್ಗೆ ಕಾಲ್ ಮಾಡಿ, ಇಲ್ಲ ಹತ್ರದಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮೇಷನ್ ಕೊಡಿ. ಈ ಥರ ಇನ್ನೂ ಭಯ ಆಯಿತಾ ಅಂದರೆ ಗೂಗಲಲ್ಲಿ ಎಲ್ಲ ಹುಡ್ಕೋಕೆ ಹೋಗಬೇಡಿ, ದಯವಿಟ್ಟು ಫ್ರೆಂಡ್ಸ್ಗೆಲ್ಲ ಹೇಳಿ, ಅವರು ಸಪೋರ್ಟ್ ಮಾಡಿ ಅವ್ರ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಅರ್ಥ ಆಯ್ತಾ? ಅದನ್ನು ಮುಚ್ಚಿಟ್ಟು ನೀವು ಸ್ಕ್ಯಾಮರ್ಸ್ ಜೊತೆ ಕೈಗೋ ಜೋಡಿಸ್ದಂಗೆ ಆಗತ್ತೆ, ಅವ್ರನ್ನ ಮುಚ್ಚಿಟ್ಟು ಅವ್ರು ಇನ್ನಷ್ಟು ಬೆಳೆಸ್ದಂಗೆ ಆಗತ್ತೆ. ಆ ರೀತಿ ಮಾಡಬೇಡಿ. ಅವ್ರನ್ನ ನುಗ್ಗಿ ಹೊಡಿಬೇಕು, ಅವ್ರನ್ನ ಹೊರ ತರಬೇಕು, ಅಂಥವ್ರನ್ನ ಜೈಲಿಗೆ ಕೂಡಾಕಬೇಕು, ಅಂಥವ್ರನ್ನ ಕಮ್ಮಿ ಮಾಡಬೇಕು ಅಂದರೆ ಸಮಾಜದ ಪ್ರತಿಯೊಬ್ಬರು ಕೈ ಜೋಡಿಸ್ಲೇಬೇಕು, ಇದಕ್ಕೆ ಸಪೋರ್ಟ್ ಮಾಡಲೇಬೇಕು. ಆದಷ್ಟು ಜಾಗೃತರಾಗಿ ಈ ಸ್ಕ್ಯಾಮ್ಗಳಿಂದ, ಈ ಮೋಸಗಳಿಂದ ದೂರ ಇರಿ. ಆದಷ್ಟು ಫೋನ್ನ ಬೇರೆಯವ್ರಿಗೆ ಕೊಡ್ಕೋಬೇಡಿ. ಅನ್ನೋನ್ ಕಾಲ್ ಬಂದರೆ ಆದಷ್ಟು alert ಆಗಿದ್ದರೆ ನಿಮಗೆ ಒಳ್ಳೆಯದು. ಎಂಥ ಅಧಿಕಾರಿಗಳೇ ಫೋನ್ ಮಾಡಲಿ, ಅದನ್ನು ಡೈರೆಕ್ಟಾಗಿ ಹೋಗಿ ಫೇಸ್ ಮಾಡಿ, ನೀವೇನ ಮಾಡಿದ್ರಾ ಅಂತ ಹೋಗಿ ಅವ್ರ ಹತ್ರ ಕೇಳಿ. ಅದು ಬಿಟ್ಬಿಟ್ಟು ಇಂಥವರೇ ಫೋನ್ ಮಾಡಿದರೆ ಹೆದರ್ಕೊಂಡು ನಿಮ್ಮ ಮಾಹಿತಿ ಎಲ್ಲ ಕೊಡಬೇಡಿ, ಅವ್ರ ಹ್ಯಾಕರ್ಸ್ಗೆ ನೀವು ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you friends.